ಕಾಮರೂಪಿಣಿ ತಂದೆ ಶ್ರೀ ಗುರು ಪರಮಾನಂದ, ನಾನಂತರೂ ನಿನ್ನೆನ್ನೇ ನಂಬಿದ್ದೀನಿ. ನಂಬಿದೆ ಈ ಭಕ್ತಳ ಕೈಯನ್ನ ಯಾವುದೇ ಕಾರಣಕ್ಕೂ ಬಿಡಬೇಡ ತಂದೆ. ಚಿಕ್ಕ ವಯಸ್ಸಿನಲ್ಲಿ ಹೆತ್ತ ತಾಯಿಯನ್ನೇ ಕಳೆದುಕೊಂಡೆ, ಬೆಳೆದು ದೊಡ್ಡವಳಾದ ಮೇಲೆ ತಂದೆಯನ್ನು ಕೂಡ ಕಳೆದುಕೊಂಡೆ. ಹೇಗೂ ಹಾಸ್ಟೆಲ್ನಲ್ಲಿ ಇದ್ದು ವಿದ್ಯಾಭ್ಯಾಸ ಮಾಡ್ತಾ ಇದ್ದೀನಿ. ನನ್ನ ಓದಿಗಾಗಿ ಅಂತ ಧಾರವಾಡದ ದಾನಿಗಳು ನನಗೆ ಹಣ ಸಹಾಯ ಮಾಡ್ತಾ ಇದ್ದಾರೆ. ಆ ಕಾರಣದ ದೇವರು ನೂರು ಕಾಲ ಸುಖವಾಗಿ ಬಾಳುವ ಹಾಗೆ ಆಶೀರ್ವಾದ ಮಾಡಪ್ಪ, ಆಶೀರ್ವಾದ ಮಾಡು.
ಪೋಸ್ಟ್ ಮೇಡಮ್, ನಿಮಗೆ ಮನಿ ಆರ್ಡರ್ ಬಂದಿದೆ. ಹಾಸ್ಟೆಲ್ನ ಹತ್ತಿರ ಹೋಗಿದ್ದೆ, ಅಲ್ಲಿ ಇರಲಿಲ್ಲ ನೀವು. ಇಲ್ಲಿ ಇದ್ದೀರಿ ಎಂದು ತಿಳಿಯಿತು. ದೊಡ್ಡ ಅಮೌಂಟ್, ಅದಕ್ಕೆ ಇಲ್ಲಿಗೆ ಬಂದೆ.
ಬಾರಪ್ಪ.
50,000 ತೆಗೆದುಕೊಳ್ಳಿ. ಹಾಗೆ ಇದಕ್ಕೊಂದು ಸೈನ್ ಮಾಡಿ. ನಾನಿನ್ನು ಬರಲಿ.
ಹಾಗೆ ದೇವ್ರೆ, ಆ ನನ್ನ ಕಾಣದ ದೇವರು ಸದಾಕಾಲ ಸುಖವಾಗಿರುವ ಹಾಗೆ ಆಶೀರ್ವಾದ ಮಾಡುತ್ತಂತೆ. ಯಾರದು? ಬಿಡ್ರಿ ಬಿಡ್ರಿ.
ನಿನ್ನ ರಾಜ ಪ್ರಣಯ ರಾಜ, ಏನು ನನ್ನ ರಾಣಿ, ನನ್ನ ಅರಗಿಣಿ.
ಓಹೋ, ನೀವ? ನನಗದೆಷ್ಟು ಭಯವಾಗಿತ್ತು ಗೊತ್ತಾ? ಬೇರೆ ಯಾರಾದ್ರೂ ಆಗಿದ್ರೆ ಎಷ್ಟೊತ್ತಿಗೆ ಕಪಾಳ ಮೋಕ್ಷ ಮಾಡ್ತಾ ಇದ್ದೆ.
ನನ್ನನ್ನು ಬಿಟ್ಟರೆ ನಿನ್ನ ಮುಟ್ಟೋ ಧೈರ್ಯ ಯಾರಿಗಿದೆ ಚಿನ್ನ? ಹೋಗ್ಲಿ ಬಿಡು. ಅಂದಾಗೆ ಆ ನಿನ್ನ ದಾನಿಗಳಿಂದ ಮನಿ ಆರ್ಡರ್ ಬಂತೆ. ಏಕೆಂದರೆ ನಮ್ಮ ಮದುವೆಗೆ 3 ದಿನಗಳು ಮಾತ್ರ ಬಾಕಿ ಇವೆ. ಹೀಗಾಗಿ ನನಗೆ ಹಣದ ಚಿಂತೆ ತುಂಬಾ ಆಗಿದೆ. ನನ್ನ ಸ್ನೇಹಿತನೊಬ್ಬನು ನಮ್ಮ ಮದುವೆಗೆ ಹಣ ಕೊಡ್ತೇನೆ ಅಂದಿದ್ದ, ಆದರೆ ಅವನಿಗ ಊರಲ್ಲಿ ಇಲ್ಲ. ಹೀಗಾಗಿ ನನಗೆ ಹಣದ ಕೊರತೆ ತುಂಬಾ ಆಗಿದೆ. ಏನು ಮಾಡಬೇಕೆಂಬುದು ಒಂದು ತಿಳಿತಾ ಇಲ್ಲ.
ಅದಕ್ಕಾಗಿ ನೀವ್ಯಾಕೆ ಇಷ್ಟೊಂದು ಚಿಂತೆ ಮಾಡ್ತಾ ಇದ್ದೀರಾ? ಇದು ಇಲ್ಲೋಡಿ, ಆ ನನ್ನ ದಾನಿ ದೇವರು ಈಗಾಗಲೇ ಹಣವನ್ನು ಕಳಿಸ್ಕೊಟ್ಟಿದ್ದಾರೆ. 50,000 ಇದೆ, ತೆಗೆದುಕೊಳ್ಳಿ. ಈಗ್ಲಾದ್ರೂ ಸಂತೋಷವಾಯ್ತು ನನ್ನ ರಾಜ.
ಸಂತೋಷ, ಪರಮ ಸಂತೋಷ. ಸುಮತಿ, ಗುರುತು ಪರಿಚಯವಿಲ್ಲದೆ ನಿನಗೆ ಹಣ ಕಳಿಸ್ತಾನಂದ್ರೆ ನಿಜಕ್ಕೂ ನೀನು ಭಾಗ್ಯಶಾಲಿ. ದಾನ, ಧರ್ಮ, ಪರೋಪಕಾರ ಇವು ಇವೆ ಅಂದರೆ ಅದಕ್ಕೆ ಆ ನಿನ್ನ ದಾನಿಗಳೆನ್ನಬಹುದು. ಅದಕ್ಕೆ ಈ ಹಣವೇ ಸಾಕ್ಷಿ.
ಹೌದ್ರಿ, ನಿಮ್ಮ ಮಾತು ನಿಜ. ಅಂಥವ್ರು ಈ ಭೂಮಿ ಮೇಲೆ ಇರೋದ್ರಿಂದನೇ ಸರಿಯಾದ ಹೊತ್ತಿಗೆ ಮಳೆ ಬೆಳೆ ಎಲ್ಲ ಆಗ್ತಾ ಇರೋದು.
ಹೌದು ಸುಮತಿ, ನಿನ್ನ ಮಾತು 100ಕ್ಕೆ 100 ಸತ್ಯ. ಸುಮತಿ, ನಮ್ಮ ಮದುವೆಯ ಮೊದಲ ಲಗ್ನ ಪತ್ರಿಕೆಯನ್ನು ಆ ನಿನ್ನ ದಾನಿ ದೇವರಿಗೆ ಕಳಿಸು.
ಅವರು ನಮ್ಮ ಪಾಲಿನ ದೇವರಿದ್ದ ಹಾಗೆ ಅಂದ್ಮೇಲೆ ಈ ಲಗ್ನ ಪತ್ರಿಕೆ ಮೊದಲನೇ ಪ್ರತಿಯನ್ನ ಅವ್ರಿಗೆ ಕಳಿಸಿಕೊಡ್ಲೇಬೇಕು.
ಅಶೋಕ್ ಕುಮಾರ್ ನ್ಯಾಯವಾದಿಗಳು, ಅಂಚೆ ಧಾರವಾಡ. ಏ ತಮ್ಮ, ಬಾಯಿಲಿ.
ಹೇಳಿ ಸರ್.
ಈ ಪತ್ರವನ್ನು ಪೋಸ್ಟ್ ಬಾಕ್ಸಿಗೆ ಹಾಕ್ಬಾ.
ಆಯಿತು ಸರ್.
ಅಂದಾಗೆ ಸುಮತಿ, ನನ್ನ ಸ್ನೇಹಿತನೊಬ್ಬನು ಧಾರವಾಡದಲ್ಲಿ ಇರುವನು. ಈಗ ಅವನು ಅಲ್ಲಿಯೇ ವಾಸಿಯಾಗಿದ್ದಾನೆ. ಇರಲಿ ಸುಮತಿ, ನಮ್ಮ ಎಲ್ಲ ಚಿಂತೆಗಳು ದೂರ ಆಗದವು. ಇದೇ ಸಂತೋಷದಲ್ಲಿ ಹೊರಹೊಮ್ಮಲಿ ಒಂದು ಮಧುರಗಾನ.
ಹಾಗೆ ಆಗಲಿ.
ಶೃಂಗಾರ ದೇವತೆಗೆ. ಆ ಆ ನಾವಲಿದೆನು ಶೃಂಗಾರ ದೇವತೆಗೆ, ನಾವಲಿದೆನು ಶೃಂಗಾರ ದೇವತೆಗೆ. ಮೈ ಮರೆತೆನು ನಾ, ಮೈ ಮರೆತೆನು ನಾ ಈ ಮಧುರವಾಣಿಗೆ, ಈ ಮಧುರವಾಣಿಗೆ. ನಾವಲಿದೆನು ಶೃಂಗಾರ ಮೂರ್ತಿಗೆ, ನಾವಲಿದೆನು ಶೃಂಗಾರ ಮೂರ್ತಿಗೆ. ಮೈ ಮರೆತೆನು, ಮೈ ಮರೆತೆನು ಈ ಮಧುರ ಗಾನಕ್ಕೆ, ಈ ಮಧುರ ಗಾನಕ್ಕೆ. ನಾವಲಿದೆನು ಶೃಂಗಾರ ದೇವತೆಗೆ, ನಾವಲಿದೆನು ಶೃಂಗಾರ ದೇವತೆಗೆ. ಆಹಾ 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 ಆಹಾ. ಮಾಮರದ ತಂಗಾಳಿ ಹೂಗಂಧ ಸೂಸಿದೆ.
ವನದೇವಿ ಮಡಿಲೆಲ್ಲ ಹಸಿರನ್ನು ಹಾಸಿದೆ, ಮಾಮರದ ತಂಗಾಳಿ ಹೂಗಂಧ ಸೂಚಿದೆ. ವನದೇವಿ ಮಡಿಲೆಲ್ಲ ಹಸಿರನ್ನು ಹಾಸಿದೆ. ಈ ಮನವು ಏಕೋ ಏನೋ ನಿನ್ನ ನಲ್ಲೇ ಎಂದು ಕೂಗಿದೆ. ಈ ಮನವು ಏಕೋ ಏನೋ ನಿನ್ನ ನಲ್ಲೇ ಎಂದು ಕೂಗಿದೆ, ನಲ್ಲೇ ಎಂದು ಕೂಗಿದೆ. ನಾವಲಿದಿರೋ ಶೃಂಗಾರ ಮೂರುತಿಗೆ, ನಾವಲಿದಿರೋ ಶೃಂಗಾರ ಮೂರುತಿಗೆ. ಹಾ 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 ಹಾ. ಚೈತ್ರದ ಕೋಗಿಲೆಯು ಕುಹು ಕುಹು ಎಂದು ಕೂಗಿದೆ. ನನ್ನ ಹೃದಯದ ಬಡಿತ ನೀನೇ ನೀನೇ ಎಂದು ಮಿಡಿದಿದೆ. ಚೈತ್ರದ ಕೋಗಿಲೆಯು ಕುಹು ಕುಹು ಎಂದು ಕೂಗಿದೆ. ನನ್ನ ಹೃದಯದ ಬಡಿತ ನೀನೇ ನೀನೇ ಎಂದು ಮಿಡಿದಿದೆ. ಈ ಮನವು ಏಕೋ ಏನೋ ನಿನ್ನ ನಲ್ಲೇ ಎಂದು ಕೂಗಿದೆ. ಈ ಮನವು ಏಕೋ ಏನೋ ನಿನ್ನ ನಲ್ಲೇ ಎಂದು ಕೂಗಿದೆ, ನಲ್ಲೇ ಎಂದು ಕೂಗಿದೆ. ನಾವೊಲಿದೆನು ಶೃಂಗಾರ ದೇವತೆಗೆ. ಲಾ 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 ಲಾ.
ಏನ್ ಮಾಡ್ತಾ ಇದೀಯ? ಏನ್ ಮಾಡ್ತಾ ಇದೀಯ ನೀನು?
ಯಾಕೆ ಸುಮತಿ, ಏನಾಯ್ತೆಂದು ಹೀಗೆ ಕಿರ್ಚುತ್ತಿರುವೆ? ನಾನು ನಿನ್ನ ಕೈ ಹಿಡಿದಿತ್ತಪ್ಪ.
ಕೈ ಹಿಡ್ದಿದ್ದು ತಪ್ಪಲ್ಲ, ಕೈ ಹಿಡಿದು ಎಳೆಯುವುದು ತಪ್ಪು. ಅಷ್ಟೇ ಅಲ್ಲದೆ ನನ್ನನ್ನ ಅದೆಲ್ಲಿಗೂ ಕರೆದುಕೊಂಡು ಹೋಗುವ ಸಂಚು ಬೇರೆ ಮಾಡ್ತಾ ಇದೀಯಾ? ಏನಿದ್ರ ಅರ್ಥ?
ಓಹೋ, ಹೀಗೋ ಸಮಾಚಾರ. ನೋಡು ಸುಮತಿ, ಇಂದಿಲ್ಲ ನಾಳೆ ನಾವು ಇಬ್ಬರು ಗಂಡ ಹೆಂಡತಿ ಅಂದ ಮೇಲೆ ಇಂಥ ಪ್ರಸಂಗಗಳು ಮಾಮೂಲಿ. ಅದಕ್ಕೆ ನಾನು ಹಿಂದೆ ನಿನ್ನ ಮಂಚಕ್ಕೆ ಕರೆದಿದ್ದು ತಪ್ಪೇನಾಯ್ತು? ಈ ನಿನ್ನ ಮೈಮಾಟ, ಈ ನಿನ್ನ ಕಣ್ಣು ಹೊರೆ ನೋಟ ನೋಡಿ ನನಗೆ ಹುಚ್ಚು ಹಿಡಿದಿದೆ. ಸುಮತಿ, ಮದುವೆ ನಂತರ ನಡೆದ ಹೋಗೋ ಪ್ರಥಮ ರಾತ್ರಿ ಹಿಂದೆ ಈಗಲೂ ನಡೆಯಲಿ. ಬಾ ಸುಮತಿ, ಬಾ.
ಸಾಕು, ಬಾಯ್ ಮುಚ್ಚ ಮುಟ್ಟಾಳ. ನಿನ್ನ ನಾನೊಬ್ಬ ಒಳ್ಳೆ ಮನುಷ್ಯ, ನಂಬಿಗಸ್ತ ಅಂತ ತಿಳಿದುಕೊಂಡಿದ್ದೆ. ಆದ್ರೆ ನೀನಿಂಥ ಮೋಸಗಾರ ಅಂತ ನಾನು ಕನಸಲ್ಲಿ ಕೂಡ ಭಾವಿಸಿರ್ಲಿಲ್ಲ. ಏನೋ ನನ್ನ ಪುಣ್ಯ ಚೆನ್ನಾಗಿತ್ತು, ಮದುವೆಗೆ ಮುಂಚೆನೇ ಈ ನಿನ್ನ ಬಣ್ಣ ಬಯಲಾಯ್ತು. ಸಾಕು, ಸಾಕು ನಿನ್ನ ಸಾಹಸ. ಒಂದು ಕ್ಷಣ ಕೂಡ ನನ್ನ ಎದುರುಗಡೆ ನಿಲ್ಬೇಡ. ಹೊರಟು ಹೋಗೋ, ಹೊರಟು ಹೋಗೋ ಇಲ್ಲಿಂದ.
ಹೊರಟು ಹೋಗು. ಸುಮತಿ, ಈ ನಿನ್ನ ಹಠ ಹಾಗೂ ನಿನ್ನ ಸೊಕ್ಕಲು ಮಾತುಗಳಿಂದ ನನ್ನ ಪಿತ್ತು ನೆತ್ತಿಗೇರಿದು. ಸುಮತಿ, ನೀನೊಂದು ಸಾಮಾನ್ಯ ಹೆಣ್ಣೆಂದು ನಿನಗೆ ಈಗ ಅರಿವಾಯಿತೆ?
ಮುಚ್ಚ ಬಾಯಿನ. ಇನ್ನೊಂದು ಸಾರಿ ಈ ನಿನ್ನ ಹೊಲಸು ಬಾಯಿಂದ ನನ್ನ ಹೆಸರನ್ನ ಉಚ್ಚರಿಸಬೇಡ. ಅನಾಥಳಿಗೆ ತಾಳಿ ಭಾಗ್ಯವನ್ನು ನೀಡುವಂತ ನಿನ್ನ ನಾನೊಬ್ಬ ಸಜ್ಜನ ಅಂತ ತಿಳಿದುಕೊಂಡಿದ್ದೆ. ಆದ್ರೆ ನೀನೆಂಥ ದುರ್ಜನ ಅಂತ ನನಗೆ ಈಗ ಅರ್ಥವಾಯ್ತು. ಯಾರು ಯಾರು ಈ ಬಡ ವಿದ್ಯಾರ್ಥಿಗೆ ಅಂತ ಹಣ ಸಹಾಯ ಮಾಡಿದ್ರೆ ಅದನ್ನ ದೋಚಿಕೊಳ್ಳುವಂತ ಧನ ಪಿಶಾಚಿ ನೀನು. ನಿನಗೇನು ಗೊತ್ತು ಪ್ರೀತಿ ಪ್ರೇಮ ಅಂದ್ರೆ ಏನು ಅಂತ? ಅದ್ರ ಅರ್ಥನಾದ್ರೂ ನಿನಗೆ ಗೊತ್ತಿದೆಯಾ? ನಿನಗೆ ಬೇಕಾಗಿದ್ದು ಹೆಣ್ಣಿನ ದೇಹದ ಸುಖ, ಅವಳಲ್ಲಿರುವ ಹಣ. ಅದನ್ನ ಬೇಕು ಎನ್ನುವ ಪಾಪಿ ನೀನು. ಈ ನಿನ್ನ ಹೊಲಸು ಮುಖವನ್ನ ನನಗೆ ಯಾವತ್ತಿಗೂ ತೋರಿಸ್ಬೇಡ. ಹೊರಟೋಗೋ, ಹೊರಟೋಗೋ,
ಹೊರಟು ಹೋಗು ಇಲ್ಲಿಂದ. ಆ ಸುಮತಿ, ಈ ಸಮಾಜದಲ್ಲಿ ಏನ್ ನಡೀತದೆ ನಿನಗೆ ಗೊತ್ತಾ? ಮದುವೆಗಿಂತ ಮುಂಚೆ ಗರ್ಭಿಣಿಯಾಗಿ ತಾಳಿ ಕಟ್ಟಿಸಿಕೊಂಡೆಷ್ಟಿಲ್ಲ ಇಂದಿನ ಸಮಾಜದಲ್ಲಿ. ಎಂಗೇಜ್ಮೆಂಟ್ ಆದ ನಂತರ ಹುಡುಗ ಹುಡುಗಿ ಇಬ್ಬರು ಬಾರ್ ಕ್ಲಬ್ ಲಾಜ್ ಅಂತ ಹೇಳಿ ತಮ್ಮ ಸುಖ ಚಟ ತೀರಿಸಿಕೊಂಡು ಮದುವೆ ಆದವರು ಎಷ್ಟಿಲ್ಲ ಇಂದಿನ ಸಮಾಜದಲ್ಲಿ. ಇದು ಅಲ್ಲದೇನೆ ಹುಡುಗಿಯ ತಂದೆ ತಾಯಿ ಹುಡುಗ ಮನೆಗೆ ಬಂದಾಗ ಅವರಿಬ್ಬರನ್ನು ಬಾಗಿಲು ಮುಚ್ಚಿಕೊಂಡು ಹೊರಗೆ ಹೋಗೋದು ಪ್ರತಿನಿತ್ಯದ ಮಾತು. ಈಗ ನೀನು ನನ್ನನ್ನು ತಿರಸ್ಕರಿಸಿದ್ರೆ ನಿನ್ನ ಪರಿಣಾಮ ನೆಟ್ಟಗಾಗೋದಿಲ್ಲ.
ಏನೋ ಮಾಡ್ತೀಯ? ನಿನ್ನಿಂದ ನನ್ನನ್ನೇನು ಮಾಡಲು ಸಾಧ್ಯವಿಲ್ಲ. ನೀ ನನಗೇನು ಅಂತ ಹೇಳಿದೆ? ಮದುವೆಗೆ ಮುಂಚೆ ಗರ್ಭ ಧರಿಸುವುದು, ಗರ್ಭಿಣಿ ಆಗುವುದು. ಏ ಹುಚ್ಚು ನನ್ನ ಮಗನೇ, ಒಂದು ಹೆಣ್ಣು ಆ ಸ್ಥಾನಕ್ಕೆ ಬರಬೇಕಾದ್ರೆ ಕಾರಣ ಯಾರು? ನಿಮ್ಮಂತ ಭಂಡ ಗಂಡಸರು. ಅವಳ ಜೋಡಿ ಪ್ರೀತಿ ನಾಟಕ ಮಾಡಿ ಅವಳ ದೇಹ ಸುಖವನ್ನು ಅನುಭವಿಸಿ ಸಿಪ್ಪೆ ತರ ಬೀದಿಗೆ ಎಸೆಯುವಂತ ತಾಯಿ ಗಂಡರು ನೀವು.
ಏನಂತೆ ನೀನು? ತಾಯಿ ಗಂಡ. ಈಗ ಮಾತ್ರ ನಿನ್ನ ಬಿಡುವುದು ಅಸಾಧ್ಯವಾದ ಮಾತು. ಸುಮತಿ, ಈ ತಾಯಿ ಗಂಡನ ಮಗು ನಿನ್ನ ಹೊಟ್ಟೆಯಲ್ಲಿ ಹುಟ್ಟಲೇಬೇಕು. ಲೇ ಸೊಕ್ಕಿನ ಹೆಣ್ಣೆ, ಶೀಲ ಕಳೆದುಕೊಂಡು ನೀನು ಬೀದಿ ನಾಯಿ ತರ ತಿರುಗಬೇಕು. ಈ ಸೊಕ್ಕಿನ ಹಣ್ಣಿಗೆ ಈ ಪ್ರಳಯಕಾಂತನ ಪ್ರಳಯ ದರ್ಶನ ಶೀಲಹರಣವೇ ನಿನಗೆ ಸರಿಯಾದ ಶಿಕ್ಷೆ. ಬಾರಲೇ.
ಕೈ ಮುಗಿತೀನಿ, ನನ್ನನ್ನೇನು ಮಾಡ್ಬೇಡ, ಬಿಟ್ಬಿಡ ನನ್ನನ್ನ.
<laughs> ಸುಮತಿ, ಶೀಲಹರಣ ಅಂದಾಕ್ಷಣ ನಿನ್ನ ಸೊಕ್ಕು ಮಾಯವಾಯಿತೆ. ನೀನೊಂದು ಸಾಮಾನ್ಯ ಹೆಣ್ಣೆ ಎಂದು ನಿನಗೆ ಈಗ ಅರಿವಾಯಿತೆ. ಸುಮತಿ, ಈ ನಿನ್ನ ಹಠ ಹಾಗೂ ನಿನ್ನ ಸೊಕ್ಕಿನ ಮಾತುಗಳಿಂದ ನನ್ನ ಪಿತ್ತು ನೆತ್ತಿಗೇರಿಬಿದು. ಈಗ ನಿನ್ನ ಬಿಡುವುದು ಅಸಾಧ್ಯವಾದ ಮಾತು. ಇಲ್ಲಿ ನಿನ್ನ ಯಾವ ಬೇಡಿಕೆ ನಡೆದಿಲ್ಲ. ಬಾ ಸುಮತಿ, ಬಾ.
ಬೇಡ, ಹತ್ತಿರ ಬರಬೇಡ. ಅಯ್ಯೋ ಬಿಡು, ಚಂಡಾಲ.
ಏ ಬಿಡೋಳ ಕೈಯನ್ನ. ಒಂದು ಅಬಲೆ ಹೆಣ್ಣಿನ ಮೇಲೆ ಅತ್ಯಾಚಾರ ಮಾಡಲು ಹೊರಟಿಯಲ್ಲ, ಥು, ನೀನೆಂತ ಗಂಡಸು? ನಿನಗೆ ನಾಚಿಕೆ ಆಗೋದಿಲ್ಲೇನು? ಹೊರಟು ಹೋಗಿರೋಕಿಲ್ಲಿಂದ, ಇಲ್ಲದಿದ್ದರೆ ಪೊಲೀಸರಿಗೆ ಅತಿಥಿಯಾಗುವೆ.
ಸುಮತಿ, ಇಂದು ಬಚಾವಾಗಿರ್ಬೋದು, ಮುಂದೊಂದೇ ನೋಡ್ತೇನೆ ನಾನು. ಈ ಕೊಬ್ಬಿದ ಹಣ್ಣನ್ನು ತಿನ್ನದಿದ್ದರೆ ನನ್ನ ಹೆಸರು ಪ್ರಣಯರಾಜನೇ ಅಲ್ಲ.
ಸರ್, ಅಂತೂ ಸಭೆಗೆ ಸರಿಯಾಗಿ ಬಂದು ನನ್ನ ಮಾನ ಪ್ರಾಣ ಎರಡನ್ನೂ ಕಾಪಾಡಿದ್ರಿ. ಈ ನಿಮ್ಮ ಉಪಕಾರವನ್ನ ನಾನು ಜನ್ಮ ಜನ್ಮಕ್ಕೂ ಮರೆಯುವುದಿಲ್ಲ ಸರ್.
ಅರೆ, ಇದರಲ್ಲಿ ಉಪಕಾರದ ಮಾತು ಎಲ್ಲಿಂದ ಬಂತು? ಇದು ನನ್ನ ಕರ್ತವ್ಯ. ನೋಡಿ, ನಮ್ಮ ದೇಶಕ್ಕೆ ಸ್ವತಂತ್ರ ಸಿಕ್ಕಿದೆ ನಿಜ, ಆದರೆ ಆ ಸ್ವತಂತ್ರ ಹೆಣ್ಣಿಗಿನ್ನೂ ಸಿಕ್ಕಿಲ್ಲ. ಒಂದು ಹೆಣ್ಣು ರಸ್ತೆಯ ಮೇಲೆ ಭಯಭೀತಿ ಇಲ್ಲದೆ ತಿರುಗಬೇಕು, ಅದು ಈ ಸಮಾಜದಲ್ಲಿ ನಡೆಯುತ್ತಿಲ್ಲ. ಅದಕ್ಕೆ ಕಾರಣ ಇದೀಗ ಹೋದನಲ್ಲ ಇಂಥ ಕಾಮುಕರು. ಹಾ ನೋಡಿ ಮಿಸ್, ನನಗೆ ಸಮಯವಾಗಿದೆ, ನಾನಿನ್ನು ಬರುತ್ತೇನೆ.
ಅಲ್ಲ ಸರ್, ಅದು
ಹಾ, ಅಂದಾಗೆ ನೀವು ಜೋಪಾನವಾಗಿ ಮನೆಗೆ ಹೋಗಿ.
ಒಂದ್ ನಿಮಿಷ. ಅಲ್ಲ.
ಅಯ್ಯೋ ದೇವ್ರೆ, ಹಾಗೆ ಹೋಗ್ಬಿಟ್ರಲ್ಲ, ಹೆಸರು ಕೂಡ ಏನು ಅಂತ ಹೇಳಿಲ್ಲ. ಏನೇ ಆಗ್ಲಿ, ಎಂಥ ಒಳ್ಳೆ ಪುಣ್ಯಾತ್ಮ. ಸಮಯಕ್ಕೆ ಸರಿಯಾಗಿ ಬಂದು ಇವತ್ತವ್ರು ನನ್ನ ಮಾನ ಕಾಪಾಡದೆ ಹೋಗಿದ್ರೆ ಇವತ್ತು ನನ್ನ ಪರಿಸ್ಥಿತಿ ಏನಾಗ್ತಾ ಇತ್ತೋ ಏನೋ. ನಿಜ, ಇವತ್ತವರು ನನ್ನ ಪಾಲಿಗೆ ದೇವರಾಗಿ ಬಂದ್ರು. ನಿಜ, ಇಂಥವ್ರು ಈ ಭೂಮಿ ಮೇಲೆ ಇರೋದ್ರಿಂದನೇ ಇನ್ನು ಈ ಸಮಾಜದಲ್ಲಿ ಸರಿಯಾದ ಹೊತ್ತಿಗೆ ಮಳೆ ಬೆಳೆ ಎಲ್ಲ ಆಗ್ತಾ ಇರೋದು. ಬಲಗೈಯಿಂದ ಮಾಡಿದ ಸಹಾಯ ಎಡಗೈಗೂ ಕೂಡ ಗೊತ್ತಾಗ್ಬಾರ್ದು ಎನ್ನುವ ಪುಣ್ಯ ಪುರುಷ ಇವರು. ಆದ್ರೂ ಕೂಡ ಇವರನ್ನ ನೋಡಿದ್ರೆ ಮನಸ್ಸಿನಲ್ಲಿ ಅದೇನೋ ಒಂಥರ ಸೆಳೆತ. ಹಿಂದಿನ ಜನ್ಮದಲ್ಲಿ ನನಗೂ ಇವರಿಗೂ ಸಂಬಂಧ ಇತ್ತೇನೋ ಅಂತ ಅನ್ಸುತ್ತೆ. ಈ ಪುಣ್ಯ ಪುರುಷ ಎಲ್ಲಿ ಇರ್ಲಿ, ಹೇಗೆ ಇರ್ಲಿ, ಸದಾಕಾಲ ಸುಖವಾಗಿದ್ರೆ ನನಗಷ್ಟೇ ಸಾಕು.